A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಸರ್ಕಾರಿ ಶಾಲೆಯಲ್ಲಿ ಮುಖ್ಯ ಅಡುಗೆ ಸಿಬ್ಬಂದಿಯಾಗಿ ದಲಿತ ಮಹಿಳೆ ನೇಮಕಕ್ಕೆ ಅಸಮಾಧಾನ ವ್ಯಕ್ತವಾಗಿದ್ದು, ಶಾಲೆಯಲ್ಲಿ ದಾಖಲಾಗಿದ್ದ ಮಕ್ಕಳು ಬೇರೆ ಕಡೆ ವ್ಯಾಸಂಗ ಮಾಡಲು ವರ್ಗಾವಣೆ ಪತ್ರವನ್ನ ಪಡೆದು ತೆರಳುತ್ತಿದ್ದು, ಇದೀಗ ಇಡೀ ಶಾಲೆಯಲ್ಲಿ ಒಬ್ಬನೇ ವಿದ್ಯಾರ್ಥಿ ಮಾತ್ರ ಇರುವ ಘಟನೆ ಚಾಮರಾಜನಗರ ತಾಲೂಕಿನ ಹೊಮ್ಮ ಗ್ರಾಮದಲ್ಲಿ ನಡೆದಿದೆ. ಚಾಮರಾಜನಗರ ತಾಲೂಕಿನ ಹೊಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಈ ಘಟನೆ ಸಂಭವಿಸಿದ್ದು, ಪೋಷಕರು ತಮ್ಮ ಮಕ್ಕಳ ವರ್ಗಾವಣೆ ಪತ್ರವನ್ನ ಪಡೆದು ಬೇರೆ ಬೇರೆ ಶಾಲೆಗಳಿಗೆ ಸೇರಿಸುತ್ತಿದ್ದಾರೆ. ಇದರ ಪರಿಣಾಮವಾಗಿ ಶಾಲೆಯನ್ನ ಮುಚ್ಚುವ ಹಂತಕ್ಕೆ ತಲುಪಿದೆ. ಶಾಲೆಯಲ್ಲಿನ ಅಕ್ಷರ ದಾಸೋಹದ ಅಡುಗೆ ಸಿಬ್ಬಂದಿ ದಲಿತ ಮಹಿಳೆ ಎಂಬ ಕಾರಣಕ್ಕೆ ಮಕ್ಕಳ ವರ್ಗಾವಣೆ ಪತ್ರವನ್ನ ಪಡೆದು ಬೇರೆಡೆ ಸೇರಿಸುತ್ತಿದ್ದಾರೆ ಎಂದು ಸ್ಥಳೀಯರು ಆರೋಪಿಸಿದ್ದಾರೆ. ಆದರೆ ಈ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಲು ಮಕ್ಕಳ ಪೋಷಕರು ನಿರಾಕರಿಸಿದ್ದಾರೆ. ಸದ್ಯ ಶಾಲೆಗೆ ಒಬ್ಬ ವಿದ್ಯಾರ್ಥಿ ಮಾತ್ರ ದಾಖಲಾಗಿದ್ದಾನೆ. 2024-25ನೇ ಸಾಲಿನಲ್ಲಿ ಈ ಶಾಲೆಯಲ್ಲಿ 22 ವಿದ್ಯಾರ್ಥಿಗಳಿದ್ರು. ಈಗಾಗಲೇ 12 ಮಕ್ಕಳು ಟಿಸಿ ಪಡೆದಿದ್ದಾರೆ. ಉಳಿದವರಿಂದಲೂ ವರ್ಗಾವಣೆ ಪಡೆಯಲು ಅರ್ಜಿ ಸಲ್ಲಿಕೆಯಾಗಿದೆ. ವಿದ್ಯಾರ್ಥಿಗಳಿಲ್ಲದೆ ಈ ಶಾಲೆ ಬಿಕೋ ಎನ್ನುತ್ತಿದೆ. ಈ ಶಾಲೆಯಲ್ಲಿ ಈಗ ಕೇವಲ ಒಬ್ಬ ವಿದ್ಯಾರ್ಥಿ, ಇಬ್ಬರು ಶಿಕ್ಷಕರು ಇದ್ದಾರೆ. ಆ ಒಬ್ಬ ವಿದ್ಯಾರ್ಥಿಯನ್ನ ಬೇರೆಡೆ ಸೇರಿಸಲು ಪೋಷಕರು ವರ್ಗಾವಣೆ ಪತ್ರವನ್ನ ಕೇಳಿದ್ದಾರೆ. ಹಿಂದೆ ಶಾಲೆಯಲ್ಲಿನ ಶಿಕ್ಷಕರು ಸರಿಯಾಗಿ ಪಾಠ ಪ್ರವಚನ ಮಾಡುತ್ತಿಲ್ಲ ಎಂದು ಪೋಷಕರು ಪ್ರತಿಭಟನೆಯನ್ನ ಮಾಡಿದ್ರು. ಆ ವೇಳೆ ಶಿಕ್ಷಣ ಇಲಾಖೆಯು ಶಿಕ್ಷಕರನ್ನ ಬೇರೆಡೆಗೆ ಸ್ಥಳಾಂತರಿಸಿತ್ತು. ಇದೀಗ ಶಾಲೆಯಲ್ಲಿ ಮತ್ತೊಂದು ಸಮಸ್ಯೆ ಉದ್ಭವವಾಗಿದೆ. ಚಾಮರಾಜನಗರ ತಾಲೂಕಿನ ಹೊಮ್ಮ ಸರ್ಕಾರಿ ಶಾಲೆಯಲ್ಲಿ ಕಳೆದ ವರ್ಷ 22 ಮಕ್ಕಳಿದ್ರು. ಈಗ ಎಸ್ಸಿ ಎಸ್ಟಿನಲ್ಲಿ ಮಕ್ಕಳ ಸಂಖ್ಯೆ 5ಕ್ಕೆ ಇಳಿದಿದೆ. ಗ್ರಾಮಸ್ಥರನ್ನ ಕೇಳಿದರೆ ನಿಮ್ಮ ಶಿಕ್ಷಕರು ನಮ್ಮ ಮಕ್ಕಳಿಗೆ ಸರಿಯಾಗಿ ಪಾಠ ಮಾಡುತ್ತಿಲ್ಲ, ಹೀಗಾಗಿ ಟಿಸಿ ತೆಗೆದುಕೊಂಡು ಹೋಗುತ್ತಿದ್ದೇವೆ ಎಂದು ಹೇಳುತ್ತಾರೆ. ಇದಲ್ಲದೆ ಆಂತರಿಕವಾಗಿ ಬೇರೆ ಬೇರೆ ಕಾರಣಗಳಿವೆ ಎನ್ನುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶಾಲೆಗೆ ಪೊಲೀಸರು, ಬಿಇಒ, ಬಿಆರ್ಸಿ ಹೋಗಿದ್ದಾರೆ. ಪಾಲಕರ ಸಭೆ ಬಳಿಕ ಮಾಹಿತಿ ತಿಳಿದು ಕ್ರಮ ವಹಿಸಲಾಗುವುದು. ಜಾತಿ ವಿಚಾರ ಇದ್ದರೆ ಇದನ್ನ ನಾವು ಸಹಿಸುವುದಿಲ್ಲ, ಇದಕ್ಕೆ ಅವಕಾಶವನ್ನ ಕೂಡ ಕೊಡುವುದಿಲ್ಲ ಎಂದು ರಾಮಚಂದ್ರ ರಾಜೇ ಅರಸ್, ಡಿಡಿಪಿಐ ಚಾಮರಾಜ ಅವರು ಹೇಳಿದರು. ವರದಿಗಾರರು ಅಂದಪ್ಪ ಕೋಳೂರ್, ಕೊಪ್ಪಳ.
ಇವರನ್ನ ವಿಚಾರಿಸಿದಾಗ ಕೆಲವು ಮಕ್ಕಳು ಊಟ ಮಾಡ್ತಾ ಇರಲಿಲ್ಲ ಅನ್ನುವಂಥ ಮಾಹಿತಿಯನ್ನ ಹೇಳಿದ್ದಾರೆ. ಅದರ ಬಗ್ಗೆ ಗ್ರಾಮಸ್ಥರನ್ನಲ್ಲಿ ವಿಚಾರಿಸಿದಾಗ ಈಗ ಹಿಂದೆ 3 ಜನ ಅಡಿಗೆಯವರಿದ್ರು, ಆಗ ಎಲ್ಲರೂ ಸೇರಿ ಮಾಡ್ತಾ ಇದ್ರು. ಸೊ ಆಗ ಇವರು ಕೂಡ ಅಡಿಗೆಯವರಿದ್ರು, ಜೊತೆನಲ್ಲಿ ಮಾಡ್ತಾ ಇದ್ದಿದ್ರಿಂದ ಎಲ್ಲರೂ ಊಟ ಮಾಡ್ತಾ ಇದ್ರು. ಈಗ ಇವರು ಒಬ್ಬರೇ ಆಗಿರೋದ್ರಿಂದ, ಅಂದ್ರೆ ಗ್ರಾಮಸ್ಥರ ಆತಂಕ ಅಂತಂದ್ರೆ ಇವರು ಅಡಿಗೆ ಮಾಡೋದರಲ್ಲಿ ಇವರು ಎಕ್ಸ್ಪರ್ಟ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಕ್ಕಳು ಊಟ ಮಾಡ್ತಾ ಇಲ್ಲ ಹೊರತು ಅವರು ಆ ಕಮ್ಯುನಿಟಿಗೆ ಸೇರಿದ್ದಾರೆ ಅನ್ನುವಂಥ ಕಾರಣಕ್ಕೋಸ್ಕರ ಯಾರು ಊಟ ಮಾಡದೇ ಇಲ್ಲ ಅನ್ನುವಂಥ ಮಾಹಿತಿಯನ್ನು ಗ್ರಾಮಸ್ಥರು ಕೂಡ ಹೇಳಿದ್ದಾರೆ. ಆದ್ರೆ ಯಾಕೆ ಊಟ ಮಾಡ್ತಾ ಇರಲಿಲ್ಲ ಅನ್ನುವಂಥದ್ರ ಬಗ್ಗೆ ಕೂಲಂಕುಷವಾಗಿ ನಾವು ಪರಿಶೀಲನೆಯನ್ನ ಮಾಡ್ತೇವೆ. ಮತ್ತೆ ಈಗಾಗಲೇ ಈ ಮಹಿಳೆ 26 ವರ್ಷಗಳಿಂದ ಇಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ಅಡಿಗೆನೂ ಮಾಡ್ತಾ ಇದ್ದಾರೆ. ಆ ಅಂಶವನ್ನು ಕೂಡ ಗಮನದಲ್ಲಿಟ್ಕೊಂಡು ಏನು ಇನ್ ಕೇಸ್ ಅವರು ಏನಾದರೂ ದೂರನ್ನ ದಾಖಲಿಸಿದ್ರೆ ಖಂಡಿತ ದೂರನ್ನ ತಗೊಂಡು ದಾಖಲಿಸ್ಬಿಟ್ಟು ತನಿಖೆಯನ್ನ ಮಾಡ್ತೇವೆ.
ಈಗ ಅಡಿಗೆ ಮಾಡುವಂತ ಮಹಿಳೆಯರು ಅಂತ ಹೇಳಿದ್ರು ಮೇಡಮ್.
ಈಗ ಪ್ರಸ್ತುತ ಮಾಡ್ತಾ ಇರುವಂತಹ ಏನ್ ನಿಂಗಮ್ಮ ಅಡಿಗೆ ಇದಾರಲ್ಲ, ಅವರು ನಾವು ಮಾಡಿರುವಂತಹ ಅಡಿಗೆಯನ್ನ ಕೆಲವು ಮಕ್ಕಳು ಊಟ ಮಾಡ್ತಾ ಇರ್ಲಿಲ್ಲ, ಕೆಲವರು ಮಾತ್ರ ಊಟ ಮಾಡ್ತಾ ಇದ್ರು ಅನ್ನುವಂತ ಮಾಹಿತಿಯನ್ನ ಹೇಳಿದ್ದಾರೆ ಅವರು. ಅದಕ್ಕೆ ಸಮಜಾಯಿಷಿಯಾಗಿ ಗ್ರಾಮಸ್ಥರು ಕೂಡ ಈ ರೀತಿ ಹೇಳಿದ್ರು. ಅಂದ್ರೆ ಅವರಿಗೆ ಅಡಿಗೆ ಸರಿಯಾಗಿ ಮಾಡೋದಕ್ಕೆ ಬರಲ್ಲ, ಅಂದ್ರೆ ಈಗ ಖಾರ ಹಾಕ್ಲಿಕ್ಕೆ, ಉಪ್ಪು ಹಾಕ್ಲಿಕ್ಕೆ ಬೇರೆಯವ್ರನ್ನ ಕರೆಸಿ ನಾವು ಸಹಾಯ ಮಾಡಿಸ್ತಾ ಇದ್ವಿ ಅನ್ನುವಂತ ಮಾಹಿತಿನೂ ಹೇಳಿದ್ದಾರೆ. ಹಾಗಾಗಿ ಈ ಸಂಬಂಧ ಅವ್ರು ಏನಾದ್ರು ದೂರ್ ಕೊಟ್ರೆ ಖಂಡಿತ ನಾವು ದಾಖಲಿಸ್ಕೊಂಡು ತನಿಖೆಯನ್ನ ಮಾಡ್ತೇವೆ.
ಮ್ಯಾಮ್, ಬಹಳ ಹಿಂದಿನ ಕೂಡ ಮಾಡ್ತಿಲ್ಲ ಅಂತ ಆ ಬಿಸಿ ಊಟ ಬಹಳ ಹಿಂದಿನಿಂದ ಕೂಡ ಈಗಾಗಲೇ ಒಂದು 4-5, 5-6 ತಿಂಗಳ ಹಿಂದೆನೂ ಕೂಡ ಮನೆಗೆ ಹೋಗ್ತಾ ಇದ್ರು ಮಕ್ಕಳೆಲ್ಲ.
ಮನೆಗೆ ಹೋಗ್ತಾ ಇದ್ರು ಮಕ್ಕಳು.
ಹಾ ಹೌದು, ಈಗ ಈ ಮಹಿಳೆ 6 ತಿಂಗಳಿಂದ ಸೆಪ್ಟೆಂಬರ್ 2024ರಿಂದ ಬೇರೆ ಇನ್ನು ಇಬ್ರು ಅಡಿಗೆಯವರು ಇದ್ರಲ್ಲ, ಅವರನ್ನ ತೆಗೆದು ಹಾಕಿ ಇವರು ಒಬ್ಬರೇ ಸೆಪ್ಟೆಂಬರ್ 2024ರಿಂದ ಅಡಿಗೆಯನ್ನ ಮಾಡ್ತಾ ಇದ್ದಾರೆ. ಆಗಿನಿಂದ ಕೂಡ ಕೆಲವು ಮಕ್ಕಳು ಊಟ ಮಾಡ್ತಾ ಇಲ್ಲ ಅನ್ನುವಂಥದ್ದು ಹೇಳಿದ್ದಾರೆ.
Thank you.
Team ಬಂದಿತ್ತು, ಪೊಲೀಸ್ ಡಿಪಾರ್ಟ್ಮೆಂಟ್, RBI ಕಡೆಯಿಂದ ಮತ್ತು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ಬಂದಿದ್ರು. ಅಲ್ಲಿ ಒಂದು ತನಿಖೆ ಕೂಡ ಮಾಡಿದ್ರು. ಪ್ರಿಲಿಮಿನರಿ ರಿಪೋರ್ಟ್ ಇಂದ ನಮ್ಗೆ ಏನ್ ಇನ್ಫಾರ್ಮೇಶನ್ ಸಿಕ್ತು ಅಂದ್ರೆ, ಟೀಚರ್ ಕ್ವಾಲಿಟಿ ಸರಿ ಇಲ್ಲ, ಅದಕ್ಕೆ ಇದು TC ತೆಗೆದು ಹಾಕಿ ಬೇರೆ ಕಡೆ ಹೋಗ್ತಾ ಇದಾರೆ ಮಕ್ಕಳು. ಬಟ್ ಇದು ದೂರ್ ಬಂದಾದ್ಮೇಲೆ ನಾವು ಕೂಡ ಇಲ್ಲಿ ಬಂದಿದ್ದೀವಿ, ಏನಿದೆ ಫ್ಯಾಕ್ಟ್ ಏನಿದೆ ಅದು ತಿಳ್ಕೊಂಡಿದೀವಿ. ಬಟ್ ಅಡಿಗೆದವರು ಮತ್ತು ಗ್ರಾಮದವರು ಎಲ್ಲರದು ಸ್ವಲ್ಪ ಬೇರೆ ಬೇರೆ ಮಾಹಿತಿ ಬರ್ತಾ ಇದೆ, ಕನ್ಫ್ಲಿಕ್ಟ್ ಬರ್ತಾ ಇದೆ.
ಮುಂದೆ ಮುಂದೆ ಬನ್ನಿ.
ಅದಕ್ಕೆ ನಾವು ಒಂದು ಇನ್ಸ್ಪೆಕ್ಷನ್ ಟೀಮ್ ಮಾಡ್ತಿದೀವಿ. ಇನ್ಕ್ವೈರಿ ಮಾಡ್ಕೊಂಡು ನಮ್ಗೆ ಕೊಡ್ತಾರೆ. ಅಂದ್ರೆ ಇದು ನಿಜ ಇದೆಯಾ ತಪ್ಪಿದೆ ಅದನ್ನು ಕೇಳ್ಕೊಂತೀವಿ, ನಾವು ವೆರಿಫೈ ಮಾಡಿಸ್ತೀವಿ. ಬಟ್ ಇವಾಗ ಎರಡು ತರ ಮಾಹಿತಿ ಬರ್ತಾ ಇದೆ. ಟೀಚರ್ ಕ್ವಾಲಿಟಿಯಿಂದ TC ತೆಗೆದು ಹಾಕಿ ಬೇರೆ ಕಡೆ ಹೋಗ್ತಾ ಇದ್ದಾರೆ ಮತ್ತು ಅಡಿಗೆದವರಿಂದ ಕೂಡ ಇದು ಕಷ್ಟ ಆಗ್ತಾ ಇದೆ ಹಿಂಗೆ ಹೇಳ್ತಾ ಇದ್ದಾರೆ. ಸೊ ಇವಾಗ ನಾವು ಮೀಟಿಂಗ್ ಕೂಡ ಮಾಡಿದೀವಿ, ಬೇರೆ ಟೀಚರ್ಗೆ ಹಾಕೊಳ್ತೇವೆ, ಒಳ್ಳೆಯ ಟೀಚರ್ ಯಾರಿದ್ದಾರೆ ಅವರಿಗೆ ಹಾಕ್ತಾ ಇದ್ದೀವಿ. ಮತ್ತು ಟೀಚರ್ಸ್, ಹಳೆಯ ಟೀಚರ್ಸ್ ಯಾರಿದ್ರು ಅವರ ಮೇಲೆ ಕೂಡ ಆಕ್ಷನ್ ಮಾಡ್ತೇವೆ. ಅವರಿಗೆ ಕೂಡ ನಾವು ಬಿಡಲ್ಲ. ಬೇರೆ ಕಡೆ ಹೋದ್ರೆ ಅಲ್ಲಿ ಕೂಡ ನಮಗೆ ಕಷ್ಟ ಆಗುತ್ತೆ. ಅದಕ್ಕೆ ಈ ಟೀಚರ್ ಮೇಲೆ ಕೂಡ ನಾವು ಆಕ್ಷನ್ ತಗೊಂತೀವಿ. ಕ್ವಾಲಿಟಿದು ಮತ್ತು ಇದು ಮೇಂಟೆನೆನ್ಸ್ದು, ಇದು ಸ್ಕೂಲ್ ಬಿಲ್ಡಿಂಗ್ದು ಮೇಂಟೆನೆನ್ಸ್ದು ಕೂಡ ಏನಾದರೂ ಬೇಕಾಗಿದ್ರೆ ನಾವು ಆಕ್ಷನ್ ಪ್ಲಾನ್ ಅಲ್ಲಿ ಸೇರಿಸಿ ಇಲ್ಲಿಗೆ ಡೆವಲಪ್ಮೆಂಟ್ ಕೂಡ ಮಾಡಿಸ್ತೀವಿ.
ಮತ್ತೆ ಮಕ್ಕಳನ್ನ ಕರೆತರುವಂತ ಕೆಲಸ ಬರ್ತಾರೆ.
ಡೆಫಿನೆಟ್ಲಿ ಆಗುತ್ತೆ. ನಾವು ಎಲ್ಲರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಇವರಿಗೆ ಜಾಯಿನ್ ಆಗ್ತಾ ಇದ್ದಾರೆ. ಸೊ ನಿನ್ನೆ ನಾವು ಕೂಡ ಮೀಟಿಂಗ್ ಅಲ್ಲಿ ಎಲ್ಲ ರಿಕ್ವೆಸ್ಟ್ ಮಾಡಿದೀವಿ, ಎಲ್ಲ ಗ್ರಾಮಸ್ಥರಿಗೆ ಕೂಡ ಹೇಳಿದೀವಿ. ಅವರೇ ಕನ್ವಿನ್ಸ್ ಮಾಡ್ಕೊಂಡು ಇಲ್ಲಿ ಬರ್ತಾರೆ ಮಕ್ಕಳು. ಮತ್ತೆ ಇಲ್ಲೇ ನಾವು HMಗೆ ಕೂಡ ಹೇಳಿದೀವಿ, ಇಲ್ಲಿಗೆ ನೀವು ಊಟ ಮಾಡಬೇಕು, ಕ್ವಾಲಿಟಿದು ಏನಾದ್ರೂ ಸಮಸ್ಯೆ ಇದ್ರೆ ಕೂಡ ನಮ್ಗೆ ಡೈಲಿ ಹೇಳಬೇಕು. CRC BRC ಇಲ್ಲಿ ಬರ್ತಾರೆ, ಡೈಲಿನೇ ಇಲ್ಲಿ ಬರ್ತಾರೆ, ನಮ್ಗೆ ಡೈಲಿ ಅಪ್ಡೇಟ್ ಮಾಡ್ತಾರೆ, ಏನ್ ನಡೀತಾ ಇದೆ ನಮ್ಗೆ ಡೈಲಿ ರಿಪೋರ್ಟ್ ಬೇಕು. BOಗೆ ವೀಕ್ಲಿ ರಿಪೋರ್ಟ್ ಕೊಡೋಕೆ ಹೇಳಿದೀವಿ. ಏನಾದ್ರೂ ತಪ್ಪಾಗಿದ್ರೆ definitely we will take an action.
Thank you ma'am.
Madam.
ಶಾಲೆಯಲ್ಲಿ ಶಿಕ್ಷಕರದ್ದು ಪ್ರಾಬ್ಲಮ್ ಇತ್ತು. ಇಬ್ಬರು ಶಿಕ್ಷಕರು ಅವರು ಸರಿ ಇರಲಿಲ್ಲ. ಪ್ರತಿ ಸರಿ ನಾವು ಅವರು ಇಲಾಖೆ ಗಮನಕ್ಕೆ ತಂದು ಅವ್ರನ್ನ ಚೇಂಜ್ ಮಾಡ್ಕೊಡಿ ಅಂತ ಪ್ರತಿ ಸರಿ ಮಾಡಿದಾಗಲೂ ಅವ್ರನ್ನ ಬೇರೆ ಡೆಪ್ಟೇಷನ್ ಮೇಲೆ ಕಳಿಸಿ ಪುನಃ ಇದೇ ವರ್ಷ ಆದ ತಕ್ಷಣ ಇದೇ ಶಾಲೆಗೆ ತಂದು ಹಾಕ್ತಿದ್ರು. ನಾವು ಅಪೋಸ್ ಮಾಡಿ ಮಾಡಿ ಕಳಿಸ್ತಿದ್ವು. ಈ ವರ್ಷ <clears throat> ಅವ್ರನ್ನ ಕಳಿಸ್ಲಿಲ್ಲ ಅಂತ ಪೋಷಕರೆಲ್ಲ ಸರಿಯಾಗಿ ಪಾಠ ಮಾಡ್ತಿಲ್ಲ ಅಂತ ತಮ್ಮ ಮಕ್ಕಳನ್ನೆಲ್ಲ ಆಲೂರು ಗೌರ್ಮೆಂಟ್ ಸ್ಕೂಲಿಗೆ ಸೇರಿಸಿದ್ರು. ಆ ಕಾರಣ ಹೋದ ವಾರ ಮೀಟಿಂಗ್ ಕರೆದು ನಾವು ಇಲ್ಲ BO ಅವ್ರನ್ನ ಕರೆದು ಈ ವಿಚಾರವಾಗಿ ಒಂದು ಹಂತಕ್ಕೆ ತರಬೇಕು. ನಮ್ಮ ವರ್ಷ ನಮ್ಮದು ಸ್ಕೂಲು 100 ವರ್ಷ ಆಗ್ತಾ ಇದೆ, ಇಂಥದ್ರಲ್ಲಿ ಮಕ್ಕಳೇ ಇಲ್ಲ ಅಂದ್ರೆ ನಮ್ಮ ಶಾಲೆಗೆ ಇದಾಗುತ್ತೆ ಅಂತ ಹೇಳಿ BO ಅವ್ರನ್ನ ಕರೆಸಿ ಪುನಃ ನಮ್ಮ ಮಕ್ಕಳನ್ನ ವಾಪಸ್ ಕರೆಸಿ ನಮ್ಮ ಸ್ಕೂಲ್ನ ಹೆಸರು ಉಳಿಸ್ಕೋಬೇಕು ಅಂತ ನಾವೆಲ್ಲ ಪ್ರಯತ್ನ ಮಾಡಿ ಈ ವಿಷಯ ಹೆಂಗ್ ಬಂತು ಈ ವಿಚಾರವಾಗಿ ನಮಗೆ ಗೊತ್ತಿಲ್ಲ. ಆದ್ರೆ ನಾವು ಊರ ಮುಖಂಡರೆಲ್ಲ ಸೇರಿ ನಮ್ಮ ಶಾಲೆನ ಉಳಿಸ್ಕೊಳ್ಳೋಕೆ ನಾವು ಪ್ರಯತ್ನ ಪಡ್ತೀವಿ, ಮಕ್ಕಳನ್ನ ವಾಪಸ್ ಕರ್ಕೊಬರ್ತೀವಿ ಸರ್.
ಈಗ ವಿವಾದ ಇತ್ತು ಸರ್, ಅದೇ
ಈಗ ಒಂದು ಆರೋಪ ಬಂದಿದೆಯಲ್ಲ ಸರ್, ಏನು ಸರ್ ಇದು ಆರೋಪ?
ಆರೋಪ ಏನಿಲ್ಲ ಸರ್, ಆರೋಪ ನಾವು ಅದೇ ಅದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಸರ್.
ಅಲ್ಲ, ದಲಿತ ಮಹಿಳೆ ಅಡಿಗೆ ಮಾಡ್ತಾಳೆ ಅನ್ನೋ ರೀಸನ್ಗೋಸ್ಕರ ಮಕ್ಕಳು ಊಟ ಮಾಡ್ತಾರೆ, ಎಷ್ಟು ಸರಿ ಅದು ಅಥವಾ
8 ವರ್ಷದಿಂದ ಸರ್, 8 ವರ್ಷದಿಂದ ನಮ್ಮದು ಟೀಚರ್ ವಿಚಾರ ಅದ. ನಿಮ್ಮ ಮೀಡಿಯಾಗಳು ನೀವು ಬಂದಿದ್ದೀರಿ, ನಿಮ್ಮ ಮೀಡಿಯಾಗಳೆಲ್ಲ ನಮ್ಮ ಸ್ಕೂಲ್ ಬಗ್ಗೆ ಪ್ರಚಾರ ಆಗದ, ಅದು ಆ ವಿಚಾರನೆ ಬಂದಿಲ್ಲ. ಕಳೆದ ವಾರ ಮೀಟಿಂಗ್ ಮಾಡಿದಾಗಲೂ ಈ ವಿಚಾರ ಬಂದಿಲ್ಲ. ಏಕಾಏಕಿ ನಿನ್ನೆ ಯಾಕೆ ಬಂತೋ ಗೊತ್ತಿಲ್ಲ. ಆದ್ರೆ ನಮಗೆ ಒಂದೇ ಇರೋದು ಆ ಟೀಚರ್ಗಳು ಇಬ್ಬರು ಬೇಡಿ ಅನ್ನೋದಷ್ಟೇ ನಮ್ಮ ಊರವ್ರ ಗ್ರಾಮಸ್ಥರ ಡಿಮ್ಯಾಂಡ್ ಆಗಿತ್ತು.
ಈಗ ಇದಾರ ಸರ್ ಟೀಚರ್ಸ್ ಈಗ ಪ್ರೆಸೆಂಟ್?
ಅದಕ್ಕೆ ಇಲ್ಲ, ಒಬ್ರು ರಜದ ಮೇಲೆ ಹೋಗಿದ್ದಾರೆ, ಇನ್ನೊಬ್ರು ಡೆಪ್ಟೇಷನ್ ಮೇಲೆ ಹೋಗಿದ್ದಾರೆ.
ಹಾಂ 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 ಅವ್ರು ಸರಿಯಾಗಿ ಪಾಠ ಮಾಡ್ತಿರ್ಲಿಲ್ಲ.
ಇದೇ ಪಾಠನೂ ಮಾಡ್ತೀನಿಲ್ಲ, ಮಧ್ಯಾಹ್ನದಾಗಲೇ ಹೊರ್ಟೋಯ್ತಿದ್ರು ಅವ್ರಿಬ್ರು. ಎಷ್ಟೋ ಸರಿ ನಾವು ಸ್ಕೂಲ್ ಬೀಗ ಹಾಕಿದೀವಿ.
ಈಗ ಶಾಲೆ ಬಿಟ್ಟೋಗಿರ್ತಕ್ಕ ಮಕ್ಕಳು
ಮಕ್ಕಳು ಬರ್ತಾರೆ. ಈಗ ಆಲ್ರೆಡಿ 8 ಮಕ್ಕಳು ಬಂದಿದ್ದಾರೆ. ಇನ್ನೂ 10-12 ಮಕ್ಕಳು ಕರ್ಕೊಬರಕ್ ನಾವು ಊರವರು ಪ್ರಯತ್ನ ಪಡ್ತೀವಿ.
Thank you.
Okay sir.
ನಿಮ್ಮ ಹೆಸರು? ಇಲ್ಲ ಟಿಸಿ.
ಯಾಕೆ ಬರ್ತಾ ಅಂದರೆ ಇವರು ಅಡುಗೆ ಮಾಡೋಕ್ಕೆ ಮೇಲೆ ಒಬ್ಬರು ಬರಲ್ಲ ಸರ್. ಆತ ಈ ಥರ ಅವರು ಎದೆಲ್ಲಿ ಬೇಕಲ್ಲಿ ಹೊಸ್ಕೊಂಡು ಕರ್ಕೊ.
ಯಾರು ಅಡುಗೆ ಮಾಡೋರು?
ನಮ್ಮ ಎಸ್ ಬೇದರಿ.
ಹಾಂ ಹಾಂ ಹಾಂ
ಹಾಂ, ನಂಜಮ್ಮ ಅಂತ ಅಷ್ಟೇ ಸರ್.
ಈಗ ನಂಜಮ್ಮವ್ರು ಮೊದಲು ಮಾಡ್ತಿದ್ರು ಅಲ್ಲ, ಅವ್ರು ಮೊದಲೇ ಮಾಡ್ತಿದ್ದಲ್ಲ.
ಮೊದ್ಲು ಮಾಡ್ತೀನಿ ಸರ್ ಅವರು. ಲಿಂಗಾಯತರು ಮಾಡ್ತಿರು.
ಹಾಂ,
ಹಾಂ
ಈಗ ಅವರು ಆದಮೇಲೆ ಇವ್ರು ಮಾಡೋಕೆ
ಹಾಂ
ಯಾವಾಗಿಂದ ಸರ್?
ಇನ್ನೊಂದು ಒಂದು 2 ತಿಂಗಳಿಂದ ಈಚೆ.
ಹಾಂ, ಓಕೆ.
ಹಾಂ, ಅವರು ಆದಮೇಲೆ ಇವ್ರು ಹಾಕಿದ್ರು
ಹಾಂ,
ಹಾಂ.
ಅಷ್ಟೇ ಸರ್.
ಅದಕ್ಕೆ ಕಳಿಸ್ತಾ ಇಲ್ಲ ಮಕ್ಕಳನ್ನ?
ಹಾಂ, ಕಳಿಸೋದಂತೆಲ್ಲ ಅವ್ರು TC ಇಸ್ಕೊಂಡು ಬೇರೆ ಕಡೆ ಹಾಕ್ತಾರೆ.
ಅಂದ್ರೆ ಇವ್ರು ಅಡುಗೆ ಮಾಡ್ತಾವ್ರೆ ಅಂತ ಕಾರಣಕ್ಕೆ ಟಿಸಿ.
ಹಾಂ, ಈ ಥರ ಮಾಡೋರೆ.
ಮೊದಲಿರಲಿಲ್ಲ ಇವರು?
ಮೊದಲು ಇವರು ತೊಳೆಯೋದು ಬೆಳಗೋದು ಕಸ ಗುಸೋದು ಇವರಿದ್ರು ಸಹ.
ಹಾಂ, ಅಡುಗೆ ಮಾಡ್ತಿದ್ದವರು?
ಅಡುಗೆರೆ ಲಿಂಗಾಯತರು ಬೇರೆ ಮಾಡ್ತಿರು.
ಹಾಂ
ಅವ್ರು ಬೇರೆ ಹಾಕ್ಬಿಟ್ಟು ಆಮ್ಯಾಕೆ ಹುಡುಗರು ಕಮ್ಮಿ ಆದ್ರಲ್ಲ ಇದಕ್ಕೆ ಅದಕ್ಕೆ ಅಂದ್ಬಿಟ್ಟು ಒಬ್ಬರೇ ಮಾಡ್ತಿರು.
ಹಾಂ. ಅವ್ರನ್ನ ತೆಗೆದಾಕಿದ್ರು
ಆ ಥರ ಅಂದ್ಬಿಟ್ಟು ಈಗ ಇವಳು ಮಾಡಕ್ಕೆ ಹಾಂ, ನಂಬಿದವ್ರಿ, SC ಬಿದವ್ರಿ.
ಇವರು. ಇವ್ರು ಯಾವ ಇದು ಸಮುದಾಯ? ಹಾಂ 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 ಹಾಂ.
ಹ್ಞೂ, ಅಷ್ಟೇ ನಾ ಕೇಳೋದು.
ಬನ್ನಿ ಇಲ್ಲಿ.
ಈಗ ಎಲ್ಲಿ ಹೋಯ್ತಾ ಇದೆ? Very good. ನೀನು ಫಿಫ್ತ್, ನೀನಮ್ಮ ಸಿಕ್ಸ್ತ್, ನೀನು 3, ನೀನು 1, 3. ಇವನು ಹೊಸ ಅಡ್ಮಿಷನ್.
ಇಲ್ಲ, ಬಂದಿಲ್ಲ, ಅವ್ರು ಬಂದಿಲ್ಲ ಇನ್ನು.
ಯಾರು ಬೇರೆ ಶಾಲೆಗೆ ಯಾರು ಹೋಗಿದ್ರ ನೀವು? ಯಾರು? ನೀನಾ? ಯಾವ ಶಾಲೆಗೆ ಹೋಗಿದ್ದೆ? ಯಾವ್ದು? ಆಲೂರು ಶಾಲೆಗೆ ಹೋಗಿ ವಾಪಸ್ ಬಂದಿದ್ದಾರೆ.
ಯಾಕೆ ಹೋಗಿದ್ದಮ್ಮ ಅಲ್ಲಿ?
ಯಾಕೆ ಹೋಗಿದ್ದೆ? ಹಾ, ನಮ್ಮಪ್ಪ ಸೇರ್ಸಿತ್ತು, ಹೋಗಿದ್ದೆ. ವಾಪಸ್ ನಮ್ಮಪ್ಪ ಹೇಳಿದೆ, ಬಂದಿದ್ದೀನಿ, ಶಾಲೆಯಲ್ಲಿ ಇದ್ದೀನಿ.
ಮನೇಲೇ ಇದ್ರೆ ಹೋಗಿಲ್ಲ, ಮನೇಲೇ ಇದ್ರು.
ಮನೇಲೆ ಆಯ್ತಾ? ಪುಸ್ತಕ ಎಲ್ಲ ಕೊಟ್ಟಿದಾರ ನಿಮ್ಗೆ? ಯೂನಿಫಾರ್ಮ್ ಕೊಟ್ಟಿದಾರಾ? ಊಟ ಕೊಡ್ತಾ ಇದ್ದಾರಾ? ಓಕೆ. ಶೂ ಸಾಕ್ಸ್ ಬೇಕಾ ನಿಮ್ಗೆ? ಬೇಕಾ? ಇನ್ನೊಂದು ವಾರದಲ್ಲಿ ಕೊಡ್ಸ್ಕೊಟ್ಟು ಶೂ ಸಾಕ್ಸು ಕೊಡ್ತೀವಿ. ಬಂದಿದೆ, ಮಂಜೂರಾಗಿದೆ, ಕೊಡ್ತೀವಿ. ಸ್ವಲ್ಪ ಚೆನ್ನಾಗಿ ಓದಿ. ಹೊಸ ಟೀಚರ್ ಬಂದಿದ್ದಾರೆ, ಏನಾರ ಗೊತ್ತಾಗ್ಲಿಲ್ಲ ಅಂತ ಅಂದ್ರೆ ಹೇಳ್ಬಾರ್ದು, ಕಲಿಬೇಕು. ಗೊತ್ತಾಯ್ತಲ್ಲ? ಹೆಸರೆಲ್ಲ ಬರೆಯಕ್ ಬರುತ್ತಾ? ಹಾ, thank you. ಚೆನ್ನಾಗಿ ಓದಿ ಅಪ್ಪ.
ಇಲ್ಲ, ಅದ್ರ ಬಗ್ಗೆ ನಾವು ಎನ್ಕ್ವೈರಿ ಮಾಡಿಸ್ತಾ ಇದ್ದೀವಿ. ಯಾಕಂದ್ರೆ ಈಗ ಇವರು ಹೇಳಿರೋದು, ಗ್ರಾಮಸ್ಥರು ಹೇಳಿರೋದು, ಅದನ್ನೆಲ್ಲ ಈಗ ಕೇಳ್ಕೊಂಡಿದ್ದೀವಿ.